ಇದೊಂದು ಕವರನ್ನು ಹಾಕಿ ಸಾಕು, ಎಷ್ಟೇ ಕಲೆ ಕಟ್ಟಿರುವಂಥ ಟೈಲ್ಸ್ ಆದರೂ ಉಪ್ಪು ನೀರಿನಿಂದ ಕಲೆಗಳು ತುಂಬಾ ಕಟ್ಟಿದ್ರೂ ನಿಮಿಷಗಳಲ್ಲಿ ಪಟಾಪಟ ಅಂತೇಳಿ ಕಲೆಗಳೆಲ್ಲ ಮಾಯ ಆಗುತ್ತೆ, ಪಳ ಪಳ ಅಂಥೇಳಿ ಹೊಳೆಯುತ್ತೆ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಅಗರಬತ್ತಿಗಳನ್ನ ಹಚ್ಚಿದ ನಂತರ ಅದ್ರ ಕಡ್ಡಿಗಳನ್ನ ಯಾವುದೇ ಕಾರಣಕ್ಕೂ ಬಿಸಾಕೋಕೆ ಹೋಗ್ಬೇಡಿ. ಈ ಥರ ಬಿಸಾಕೋ ಬದಲಿಗೆ ಹೂಗಳಿಗೆ ತೊಟ್ಟೇನಾದರೂ ಇಲ್ಲ ಅಂತ ಅಂದಾಗ ನೋಡಿ, ಈ ಅಗರಬತ್ತಿಯ ಕಡ್ಡಿಗಳನ್ನು ಹೂನ ಹಿಂಬದಿಯಲ್ಲಿ ಈ ಥರ ಚುಚ್ಕೊಂಡು ಈಸಿಯಾಗಿ ನಾವು ಫೋಟೋಗಳಿಗೆ ಹೂವನ್ನು ಮುಡಿಸೋದಕ್ಕೆ ಬಳಸ್ಕೋಬೋದು. ಬಿಸಾಕೋ ಅಂಥ ಅಗರಬತ್ತಿ ಕಡ್ಡಿಗಳನ್ನು ಈ ಥರ ರಿಯೂಸ್ ಮಾಡ್ಕೋಬೋದು. ಹೂವಿನಿಂದ ತೊಟ್ಟೆಲ್ಲ ಇಲ್ಲ ಅಂತಂದರೆ ಫೋಟೋಗೆ ಹೂವು ಮುಡಿಸೋದಕ್ಕೆ ಕಷ್ಟ ಆಗುತ್ತೆ. ಅದ್ರ ಬದಲಿಗೆ ಈ ಥರ ಅಗರಬತ್ತಿ ಕಡ್ಡಿನ ಬಳಸಿ ಆರಾಮಾಗಿ ಫೋಟೋಗೆ ಹೂಗಳನ್ನು ಮುಡಿಸಬಹುದು. ಮುಂದಿನ ಟಿಪ್, ಹಳೇದಾಗಿರುವಂಥ ಬಳೆ ಅಥವಾ ನೀವು ಬಳಸದೇ ಇರುವಂಥ ಬಳೆಗಳೇನಾದರೂ ಇದ್ದರೆ ಈ ಥರ ಈ ದೀಪಾವಳಿಗೆ ರೆಡಿ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಎರಡು ಬಳೆನ ತೊಗೊಂಡಿದ್ದೀನಿ. ಒಂದಕ್ಕೊಂದು ಈ ರೀತಿ ಗಮ್ ಟೇಪನ್ನು, ಸೆಲ್ಲೋ ಟೇಪನ್ನು ಹಾಕಿ ಸುತ್ಕೊಂಡಿದ್ದೀನಿ. ಇವಾಗ ಅದರಿಂದ ಮತ್ತೊಂದು ಬಳೆಗೆ ನೋಡಿ ಇದೇ ಥರ ಗಮ್ ಟೇಪನ್ನು ಹಾಕಿ ಸುತ್ಕೊಳ್ಬೇಕಾಗತ್ತೆ. ಈ ಥರ ಸುತ್ತಿದ ನಂತರ ಟೈಟಾಗಿ ಸುತ್ಕೋಬೇಕು. ಈ ರೀತಿ ಮಧ್ಯಭಾಗಕ್ಕೆ ಮಡಚ್ಕೊಂಡು ನಂತರ ಎರಡು ಬಳೆನ ಒಂದು ಕಡೆ ಸೇರಿಸಿ ಇಲ್ಲೂ ಕೂಡ ಟೇಪನ್ನು ಹಾಕಿದ್ದೀನಿ. ಇದೇ ಥರ ನಾನು ಮತ್ತೊಂದು ಸೆಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎರಡು ಸೆಟ್ಟನ್ನು ರೆಡಿ ಮಾಡ್ಕೊಂಡಿದ್ದಾಗಿದೆ. ಇವಾಗ ನಾನು ಇನ್ನೆರಡು ಬಳೆನ ತೊಗೊಂಡಿದ್ದೀನಿ. ಈ ಥರ ಮಂದವಾಗಿರುವಂಥ ಶೀಟ್ಗಳು ಎಲ್ಲ ಇರುತ್ತಲ್ವ, ಅದನ್ನು ತೊಗೋಬೇಕಾಗತ್ತೆ. ಬಳೆನ ಶೀಟ್ನ ಮೇಲಿಟ್ಟು ಈ ರೀತಿ ಪೆನ್ಸಿಲ್ ಅಥವಾ ಪೆನ್ನಿಂದ ಮಾರ್ಕ್ ಮಾಡ್ಕೋಬೇಕಾಗತ್ತೆ, ಸರ್ಕಲ್ ವೃತ್ತಾಕಾರದಲ್ಲಿ ಬಳೆಯ ಅಳತೆಗೆ ತಕ್ಕಂತೆ. ನಂತರ ಕತ್ರಿನ ತಗೊಂಡು ಸುತ್ತಲೂ ಕೂಡ ಈ ಥರ ಸೇಮ್ ಒಂದೇ ಸೈಜಿಗೆ ಬರೋ ಥರ ಕಟ್ ಮಾಡ್ಕೋಬೇಕಾಗತ್ತೆ. ನಾನು ಎರಡು ಸರ್ಕಲ್ ಶೇಪ್ನಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಶೀಟ್ನ ಮೇಲೆ ಬಳೆಗಳನ್ನ ಇಡಬೇಕಾಗತ್ತೆ. ಅಂದರೆ ಸುತ್ತಲೂ ಕೂಡ ಗಮ್ಮನ್ನು ಹಾಕಬೇಕು. ಗಮ್ಮನ್ನ ಹಾಕಿ ನಂತರ ಬಳೆನ ಇಡಬೇಕಾಗತ್ತೆ. ಎಕ್ಸ್ಟ್ರಾ ಇರುವಂಥ ಪೇಪರನ್ನು ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ಬಳೆನ ಇಟ್ಟು ಅಂಟಿಸಿದ್ದೀನಿ. ಇವಾಗ ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಕಲರ್ನ ತೊಗೋಬೋದು. ಕಲರ್ನ ತೊಗೊಂಡು ಈ ರೀತಿ ಸುತ್ತಲೂ ಕೂಡ ಒಳಗಡೆ ಕ್ಲೀನಾಗಿ ಹಚ್ಕೊಳ್ತಾ ಇದ್ದೀನಿ. ಈ ಕಡೆ ಬಳೆಗೂ ಕೂಡ ಸೇಮ್ ಅದೇ ವಿಧಾನದಲ್ಲಿ ಹಚ್ಕೊಳ್ತಾ ಇದ್ದೀನಿ. ಬೇಕು ಅಂತಂದರೆ ಹಿಂಭಾಗದಲ್ಲೂ ಕೂಡ ಸೇಮ್ ಬಣ್ಣನ ಹಚ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಂತರ ಈಗಾಗಲೇ ಈ ಬಳೆದು ಸ್ಟ್ಯಾಂಡ್ ಥರ ಮಾಡ್ಕೊಂಡಿದ್ವಲ್ವ, ಅದನ್ನು ತೊಗೋಬೇಕಾಗತ್ತೆ. ಅದ್ರ ಮೇಲೆ ಡಬಲ್ ಸೈಡ್ ಗಮ್ ಟೇಪನ್ನು ಹಾಕಬೇಕಾಗತ್ತೆ. ಎರಡು ಬಳೆಗಳ ಮೇಲೆ ಡಬಲ್ ಸೈಡ್ ಗಮ್ ಟೇಪ್ ಚೆನ್ನಾಗಿರೋ ಕ್ವಾಲಿಟಿದು ಹಾಕಿ ಗಮ್ ಟೇಪನ್ನು ಹಾಕಿದ ನಂತರ ಇದನ್ನು ಮೇಲೆ ಸ್ಟಿಕ್ ಮಾಡಬೇಕಾಗತ್ತೆ.
ಇದೊಂಚೂರು ಬೀಳೋದಿಲ್ಲ. ಒಳ್ಳೆ ಗಮ್ ಟೇಪನ್ನು ಹಾಕಿ ನಂತರ ಈ ಥರ ಸ್ಟಿಕ್ ಮಾಡಿದ್ರೆ ನೋಡೋದಕ್ಕೆ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಒಂದೊಳ್ಳೆ ದೀಪದ ಸ್ಟ್ಯಾಂಡ್ ಅನ್ನೋದು ರೆಡಿ ಆಯಿತು. ಇನ್ನೇನು ದೀಪಾವಳಿ ಹಬ್ಬ ಬಂತು, ಈ ಥರ ದೀಪದ ಸ್ಟ್ಯಾಂಡನ್ನು ರೆಡಿ ಮಾಡಿ ಅದ್ರ ಮೇಲೆ ದೀಪನ ಹಚ್ಚಿದ್ರೆ ನೋಡೋದಕ್ಕೆ ಒಂದು ರೀತಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತು ಸುತ್ತಲೂ ಕೂಡ ಅಷ್ಟೇ ಪೇಂಟನ್ನು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಈ ಒಂದು ಸಿಂಪಲ್ ಆಗಿರೋಂಥ ದೀಪದ ಸ್ಟ್ಯಾಂಡ್ ನಿಮಗೆ ಇಷ್ಟ ಆದರೆ ಲೈಕನ್ನು ನೀಡಿ. ಮನೆಯಲ್ಲಿ ನಾವು ಪ್ರತಿದಿನ ದೀಪನ ಹಚ್ತಾ ಇರ್ತೀವಿ. ಈ ದೀಪದ ಬತ್ತಿಗಳನ್ನ ನಾವು ದೀಪಗಳನ್ನ ತೊಳಿಬೇಕಾದ್ರೆ ತೆಗಿತೀವಲ್ವ, ಆ ಬತ್ತಿಗಳನ್ನು ಹಾಗೇ ಬಿಸಾಡೋದಕ್ಕಿಂತ ನೋಡಿ ಅದನ್ನು ಒಂದು ಹಳೇದಾಗಿರುವಂಥ ದೀಪಕ್ಕೆ ಹಾಕ್ಕೊಳ್ಳಿ. ಒಂದು ಪಲಾವ್ ಎಲೆ ಪಲಾವ್ ಎಲೆನ ತೊಗೋಬೇಕಾಗತ್ತೆ. ಅದ್ರ ಮೇಲೆ ನಾಲ್ಕರಿಂದ ಐದು ಲವಂಗನ ತೊಗೋಬೇಕಾಗತ್ತೆ. ನಂತರ ಒಂದು ಕರ್ಪೂರನ ಇಟ್ಟು ಹಚ್ಚಬೇಕಾಗತ್ತೆ. ಇಲ್ಲಿ ಪಲಾವ್ ಎಲೆ ಆಗಿರ್ಬೋದು ಮತ್ತು ಲವಂಗ ಆಗಿರ್ಬೋದು, ಇದನ್ನೆಲ್ಲ ನಾವು ಹಚ್ಚೋದ್ರಿಂದ ಇದರಿಂದ ಒಂದು ರೀತಿ ಸುಗಂಧವಾದ ಒಂದು ಸುವಾಸನೆ ಅನ್ನೋದು ಬರುತ್ತೆ. ಅದಷ್ಟೇ ಅಲ್ಲ, ಸೊಳ್ಳೆಗಳು ಮನೆ ಬಿಟ್ಟು ಓಡೋಗುತ್ತೆ. ಸಂಜೆ ಟೈಮಲ್ಲಿ ಈ ಥರ ಹಚ್ಚಿ ನೋಡಿ, ಸುಮಾರು ಹೊತ್ತು ಈ ದೀಪದ ಥರ ಇದು ಉರಿತಾನೆ ಇರುತ್ತೆ, ಸಖತ್ತಾಗಿ ವರ್ಕ್ ಆಗುತ್ತೆ. ಮುಂದಿನ ಟಿಪ್, ನಾನಿಲ್ಲಿ ಒಂದು ಬೌಲನ್ನು ಬಟ್ಲನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ ಆಗೋಷ್ಟು ಹೆಸ್ರು ಕಾಳನ್ನು ತೊಗೊಂಡಿದ್ದೀನಿ, ಒಂದು ಕಪ್ ಆಗೋಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಅರ್ಧ ಕಪ್ ಆಗೋಷ್ಟು ಕಡಲೆ ಬೀಜ ಶೇಂಗಾನ ತೊಗೊಂಡಿದ್ದೀನಿ. ನಂತರ ಇದನ್ನೆಲ್ಲ ಕ್ಲೀನಾಗಿ ತೊಳೆದು ಇಡೀ ರಾತ್ರಿ ರಾತ್ರಿ ಪೂರ ಇದನ್ನು ನೆನೆಸಿ ಇಡಬೇಕಾಗುತ್ತೆ. ರಾತ್ರಿ ಪೂರ ನೆನೆಸಿಟ್ಟಿದ್ದೀನಿ. ಬೆಳಗ್ಗೆ ನೋಡಿ ಯಾವ ಥರ ನೆಂದಿದೆ ಇದು ಚೆನ್ನಾಗಿ ಅಂತೇಳಿ ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಈ ನೆನೆಸಿಟ್ಕೊಂಡಿರೋಂಥ ಹೆಸ್ರು ಕಾಳು ಮತ್ತು ಅಕ್ಕಿ ಮತ್ತು ಕಡಲೆ ಬೀಜ ಇದಿಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕಾಗತ್ತೆ. ನಾವು ನೀರಲ್ಲಿ ನೆನೆಸಿಟ್ಟಿರ್ತೀವಲ್ವ, ಆ ನೀರನ್ನೇ ಸ್ವಲ್ಪ ಹಾಕ್ಕೊಂಡ್ರೆ ಆಯಿತು. ಈ ರೀತಿ ದೋಸೆ ಹಿಟ್ಟಿನ ಅದಕ್ಕೆ ಇದನ್ನು ನಾನು ರುಬ್ಕೊಳ್ತಾ ಇದ್ದೀನಿ. ಎರಡು ಲೋಡ್ ಹಾಕ್ಕೊಂಡು ರುಬ್ಬಿದ್ದೀನಿ. ಇವಾಗ ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡ್ತಾಯಿದ್ದೀನಿ. ಸೋಡಾ ಗಿಡ ಏನೂ ಹಾಕಿಲ್ಲ ನೋಡಿ. ಇವಾಗ ತವಾನ ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ತವ ಕಾದ ನಂತರ ದೋಸೆನ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟನ್ನು ಹಾಕಿ ತುಪ್ಪ ಆದರೂ ಹಾಕ್ಕೋಬೋದು ಅಥವಾ ಎಣ್ಣೆ ಆದರೂ ಹಾಕ್ಕೋಬೋದು. ಒಂದು ಸ್ವಲ್ಪ ಹೊತ್ತು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಬಿಟ್ರೆ ಒಂದೊಳ್ಳೆ ಬೆಳಗಿನ ತಿಂಡಿಗೆ ಹೈ ಪ್ರೋಟೀನ್ ತಿಂಡಿ ಅನ್ನೋದು ರೆಡಿಯಾಗಿಬಿಡುತ್ತೆ. ಪಟ ಪಟ ಅಂತ ಮಾಡ್ಕೊಳ್ಬೋದು. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಯಾವಾಗಲೂ ನಾವು ಬರೀ ಅಕ್ಕಿ ದೋಸೆ ಮಾಡೋದಕ್ಕಿಂತ ಈ ರೀತಿ ಹೆಸ್ರು ಕಾಳು ಮತ್ತು ಕಡಲೆ ಬೀಜ ಇದನ್ನೆಲ್ಲ ಬಳಸಿ ಮಾಡೋದ್ರಿಂದ ತುಂಬಾ ಪ್ರೋಟೀನ್ ಅನ್ನೋದಿರುತ್ತೆ ಈ ಒಂದು ದೋಸೆನಲ್ಲಿ. ಈ ವಿಧಾನದಲ್ಲಿ ದೋಸೆನ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಸಾಫ್ಟಾಗಾದರೂ ಮಾಡ್ಕೋಬೋದು ದೋಸೆನ, ಇಲ್ಲ ಅಂತಂದರೆ ರೊಟ್ಟಿ ಥರ ಸ್ವಲ್ಪ ಜನ ಇಷ್ಟಪಡ್ತಾರೆ, ಕ್ರಿಸ್ಪಿಯಾಗಿರ್ಬೇಕು ದೋಸೆ ಅಂತೇಳಿ ಆ ಥರ ಆದರೂ ಮಾಡ್ಕೋಬೋದು. ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೆ ಆ ಥರ ನೀವು ಮಾಡ್ಕೊಳ್ಳಿ.
ನಾನು ದೋಸೆ ಮಾಡಿದಾಗಿದೆ. ದೋಸೆ ಜೊತೆಗೆ ಉದ್ದಿನಬೇಳೆ ಚಟ್ನಿ ಮಾಡಿದ್ದೀನಿ. ನೋಡೋದಕ್ಕೆ ತುಂಬಾ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಹಾಗೆ ದೋಸೆ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಮೃದುವಾಗಿ ಆಗಿದೆ ಅಂಥೇಳಿ. ಚಟ್ನಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯೋ ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಬೆಳಗಿನ ತಿಂಡಿಗೆ ಒಂದೊಳ್ಳೆ ದೋಸೆ ರೆಸಿಪಿ ಖಂಡಿತ ಟ್ರೈ ಮಾಡಿ ನೋಡಿ. ವಿಡಿಯೋ ಪ್ರಾರಂಭದಲ್ಲೇ ಹೇಳಿದೆ, ಈ ಕವರ್ ಇದ್ದರೆ ಸಾಕು, ಕಲೆ ಕೊಳೆ ಎಲ್ಲ ಮಾಯ ಆಗಿಬಿಡುತ್ತೆ, ಶ್ರಮ ಪಡೋದೇ ಬೇಡ ಅಂಥೇಳಿ. ಹೌದು, ನಾನಿಲ್ಲಿ ತೊಗೊಂಡಿರೋಂಥದ್ದು ಮೊಸರು ಕವರನ್ನು ತೊಗೊಂಡಿದ್ದೀನಿ. ಖಾಲಿಯಾಗಿರೋಂಥದ್ದು ನೋಡಿ, ಖಾಲಿಯಾಗಿದ್ರೂ ಈ ರೀತಿ ಸ್ವಲ್ಪ ಇರುತ್ತೆ, ಮೊಸರಿನ ಅಂಶ ಇರುತ್ತೆ. ಸುತ್ತಲೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಮಧ್ಯಭಾಗಕ್ಕೂ ಕೂಡ ನಾನು ಕಟ್ ಮಾಡ್ಕೊಂಡಿದ್ದೀನಿ. ವಾಶ್ರೂಮಲ್ಲೇ ಆಗಲಿ ಅಥವಾ ಅಡುಗೆ ಮನೆಯಲ್ಲೇ ಆಗಲಿ, ಸಿಂಕ್ ಹತ್ರ ಅಥವಾ ವಾಶ್ರೂಮಲ್ಲಿ ಗೋಡೆಗಳ ಮೇಲೆ ಟೈಲ್ಸ್, ಈ ಥರ ಟೈಲ್ಸ್ ಎಲ್ಲ ಏನಾಗುತ್ತೆ ಕೆಲವೊಮ್ಮೆ ತುಂಬಾ ಕೊಳಕಾಗಿರುತ್ತೆ. ಇದನ್ನು ಡೀಪ್ ಕ್ಲೀನ್ ಮಾಡೋಕ್ಕೆ ಅಂಥೇಳಿ ಕೆಮಿಕಲ್ನ ಬಳಸೋಕೆ ಹೋದರೆ ಅದು ನಮ್ಮ ಆರೋಗ್ಯಕ್ಕೆ ಹಾನಿಕರ. ಅದ್ರ ಬದಲಿಗೆ ಈಸಿಯಾಗಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಎಷ್ಟು ಕೊಳೆ ಆಗಿದೆ ಅಂಥೇಳಿ ತೋರಿಸ್ತಾ ಇದ್ದೀನಿ. ಇದನ್ನು ಈ ಒಂದು ಕವರನ್ನು ಬಳಸಿ ಸುಲಭವಾಗಿ, ಅತ್ಯಂತ ಸುಲಭವಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಯಾವ ಥರ ಅಂತ ನೋಡೋಣ ಬನ್ನಿ. ಮೊದಲು ಹೇಗಿದೆ, ನಂತರ ಹೇಗೆ ಕ್ಲೀನ್ ಆಗುತ್ತೆ ಅಂತ ಕೂಡ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಈ ಕವರನ್ನು ತೊಗೊಂಡು ಡೈರೆಕ್ಟ್ ಹೀಗೆ ಟೈಲ್ಸ್ ಮೇಲೆ ಜಸ್ಟ್ ಹಚ್ಚುತ್ತಾ ಮ ಹೀಗೆ ಉಜ್ಕೊಳ್ಬೇಕು ಅಷ್ಟೇ. ತುಂಬ ಶ್ರಮ ಪಡೋದು ಬೇಡ, ಈಸಿಯಾಗಿ ಈ ಕೊಳೆ ಎಲ್ಲ ಹೋಗ್ಬಿಡುತ್ತೆ ನೋಡಿ. ಈ ಕವರಿಂದ ಉಜ್ತಾ ಇದ್ದೀನಿ. ಇದರಲ್ಲಿ ಒಂದು ರೀತಿ ಜಿಡ್ಡಿ ಜಿಡ್ಡಿನ ಅಂಶ ಇರುತ್ತಲ್ವ, ಇದು ತುಂಬ ಚೆನ್ನಾಗಿ ಕೊಳೆ ಎಲ್ಲ ಕ್ಲೀನಾಗಿ ತೆಗೆದುಬಿಡುತ್ತೆ ನೋಡಿ. ಈ ರೀತಿ ಕ್ಲೀನಾಗಿ ಕವರಿಂದ ಉಜ್ಜಿದ್ದೀನಿ. ಮತ್ತು ಕವರ್ ಮೇಲೆ ನೋಡ್ತಾ ಇರ್ಬೋದು ನೀವು, ಅಲ್ಲಿ ಉಪ್ಪಿನ ಅಂಶ ಇರೋದೆಲ್ಲ ಯಾವ ಥರ ಬಂದಿದೆ ನೋಡಿ, ಕಲರ್ ಯಾವ ಥರ ಚೇಂಜ್ ಆಗಿದೆ ಅಂತೇಳಿ. ಈ ಕಡೆ ಟೈಲ್ಸಿಗೂ ಮತ್ತು ಈ ಕಡೆ ಟೈಲ್ಸಿಗೂ ನೀವೇ ಇಲ್ಲಿ ವ್ಯತ್ಯಾಸ ನೋಡ್ಬೋದು. ಈ ಕವರಿಂದ ಜಸ್ಟ್ ಉಜ್ಜಿ ನೀರನ್ನು ಹಾಕಿದರೆ ಆಯಿತು. ತುಂಬ ತಿಕ್ಕಬೇಕು, ಕೆಮಿಕಲ್ನ ಬಳಸಬೇಕು ಏನೂ ಇಲ್ಲ. ಈ ರೀತಿ ಕ್ಲೀನ್ ಮಾಡಿದಾದಮೇಲೆ ಒಂದು ಬಟ್ಟೆನ ತೊಗೊಂಡು ಬಟ್ಟೆ ಮೇಲೆ ಸ್ವಲ್ಪ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿ ಟೈಲ್ಸನ್ನು ಒರೆಸೋದ್ರಿಂದ, ಕೆಲವೊಮ್ಮೆ ಕೆಮಿಕಲ್ನ ಬಳಸೋದ್ರಿಂದ ಟೈಲ್ಸ್ಗಳೆಲ್ಲ ಶೇಡ್ ಹೋಗುತ್ತೆ, ಹಾಳಾಗ್ಬಿಡುತ್ತೆ, ಒಂದು ರೀತಿ ಚೆನ್ನಾಗೇ ಇರಲ್ಲ. ಆ ಥರ ಆಗಬಾರ್ದು ಅಂದರೆ ಈಸಿಯಾಗಿ ಟೈಲ್ಸನ್ನು ಈ ಮೆಥಡ್ನಲ್ಲಿ ಕ್ಲೀನ್ ಮಾಡಿ ನೋಡಿ. ಮೊದಲು ಹೇಗಿತ್ತು, ನಂತರ ಯಾವ ಥರ ಕ್ಲೀನ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. Thank you all.